ಶಾಸಕ basanagouda daddal ನಾಪತ್ತೆಯಾಗಿದ್ರು, ಎಲ್ಲೂ ಕಾಣಿಸ್ಕೊಳ್ತಾ ಇರ್ಲಿಲ್ಲ. ಇವತ್ತು ವಿಧಾನಸಭೆಗೆ ಬರ್ತಾರಾ ಇಲ್ವಾ ಅನ್ನೋ ಒಂದು ಪ್ರಶ್ನೆನೇ ಇತ್ತು. ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಹಣ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ basanagouda daddal. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರ ಪ್ರಕರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಇವರ ಹೆಸರು ಕೇಳಿ ಬಂದಿತ್ತು. ಎಸ್ಐಟಿ ವಿಚಾರಣೆಗೆ ಹಾಜರಾದ ಮೇಲೆ ನಾಪತ್ತೆಯಾಗಿದ್ರು, ಎಲ್ಲಿ ಹೋಗಿದ್ರು ಅನ್ನೋದೇ ಗೊತ್ತಾಗಿರ್ಲಿಲ್ಲ, ಕಾಣಿಸ್ತಿಗ್ತಾ ಇರ್ಲಿಲ್ಲ. ಈ ಕುರಿತು ಬಿಜೆಪಿ ಕೂಡ ದೊಡ್ಡ ಮಟ್ಟದಲ್ಲೇನೆ ಟ್ವೀಟ್ ವಾಗ್ದಾಳಿ ನಡೆಸಿದ್ರು, ಹುಡುಕಿ ಕೊಡಿ, ಕಾಣೆಯಾಗ್ಬಿಟ್ಟಿದ್ದಾರೆ ಶಾಸಕರು ಅಂತ. ಇದೀಗ ಇವತ್ತು ವಿಧಾನಮಂಡಲ ಅಧಿವೇಶನ ಆರಂಭ ಆಗ್ತಾ ಇದೆ. ಆರಂಭ ಆದ್ರೆ ಅಧಿವೇಶನಕ್ಕೆ ಬರ್ತಾರೋ ಇಲ್ವೋ, ಹಾಜರಾಗ್ತಾರೋ ಇಲ್ವೋ ಅನ್ನೋ ಪ್ರಶ್ನೆ ಇತ್ತು. ಆದ್ರೆ ಅಂತೂ ಇಂತೂ ಎಂಟ್ರಿ ಕೊಟ್ಟಿದ್ದಾರೆ basanagouda daddal.
Sir, ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ.
Zee Kannada News ನ ಎಕ್ಸ್ಕ್ಲೂಸಿವ್ ಆಗಿ ನಾವು ನೋಡ್ತಾ ಇದ್ದೀವಿ.
ವಿಚಾರಣೆ ಸರ್,
daddal ಎಂಟ್ರಿ ಕೊಟ್ಟಿದ್ದಾರೆ, ಬರ್ತಾರಾ ಇಲ್ಲ ಅನ್ನೋ ಪ್ರಶ್ನೆಗೆ ಅಂತೂ ಉತ್ತರ ಸಿಕ್ಕಿದೆ.
ಬರ್ತಾ ಇದ್ದಾರೆ. ವಿಚಾರಣೆ ಎದುರಿಸಿ
ಸದ್ಯಕ್ಕೆ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಶಾಸಕ basanagouda daddal.
ಸರ್, ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ವಿಚಾರಣೆ ಆಗಿದೆ ಸರ್. ಏನಾಗಿದೆ?
ಒಂದ್ ನಿಮಿಷ ಬೇರೆ ಮಾತಾಡಿ, ಒಂದ್ ನಿಮಿಷ ಬೇರೆ ಮಾತಾಡಿ.
ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ವಿಚಾರಣೆ ಎದುರಿಸಿ
ಸ್ವಲ್ಪ
ಸರ್, ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ವಿಚಾರಣೆ ಆಗಿದೆ ಸರ್. ಏನಾಗಿದೆ?
ಒಂದ್ ನಿಮಿಷ ಬೇರೆ ಮಾತಾಡಿ, ಒಂದ್ ನಿಮಿಷ ಬೇರೆ ಮಾತಾಡಿ.
ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ವಿಚಾರಣೆ ಎದುರಿಸಿ.
ನೋಡಿ, ಇವತ್ತು ಶಾಸಕರು ಬರ್ತಾರಾ ಇಲ್ವಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಅಂತೂ ಇಂತೂ ಎಂಟ್ರಿ ಅಂತೂ ಕೊಟ್ಟಿದ್ದಾರೆ. ಯಾಕಂತಂದ್ರೆ ನಾಪತ್ತೆಯಾಗಿದ್ರು, ಎಲ್ಲಿ ಹೋಗಿದ್ದಾರೆ ಏನು ಎತ್ತ ಗೊತ್ತಿಲ್ಲ. ನಾಗೇಂದ್ರ ಬಂಧನ ಬೆನ್ನಲ್ಲೇ ನಾಪತ್ತೆಯಾಗಿದ್ರು ಶಾಸಕ daddal. ಅಧಿವೇಶನ ನಡೆಯುವಾಗ ಶಾಸಕರನ್ನ ಬಂಧಿಸೋದಕ್ಕೆ ಸ್ಪೀಕರ್ ಅನುಮತಿ ಕೇಳ್ತಾರೆ ಅನ್ನೋದು. ಯಾಕಂತಂದ್ರೆ ಇಡಿ ಅಧಿಕಾರಿಗಳು ಸ್ಪೀಕರ್ ಗಮನಕ್ಕೆ ತರಬೇಕಾದ ಅನಿವಾರ್ಯತೆ ಕೂಡ ಎದುರಾಗಿತ್ತು. ಈಗ daddal ಕಲಾಪಕ್ಕೆ ಹಾಜರಾಗಿದ್ದಾರೆ. ಇಲ್ಲಿಂದ ಏನಾದ್ರೂ ವಿಚಾರಣೆಗೆ ಕರೆದೊಯ್ಯೋ ಸಾಧ್ಯತೆ ಇದೆಯಾ? ಕಲಾಪದಲ್ಲಿ ಯಾವೆಲ್ಲ ಹೈಡ್ರಾಮಾಗಳಿಗೆ ಸಾಕ್ಷಿಯಾಗುತ್ತೆ ಇವತ್ತಿನ ವಿಧಾನಮಂಡಲ ಅಧಿವೇಶನ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇಡಿ ಬಂಧನದ ಆತಂಕದಿಂದ ನಾಪತ್ತೆಯಾಗಿದ್ರು ಶಾಸಕರು. ಎಲ್ಲಿದ್ದಾರೆ, ಏನು ಎತ್ತ, ಯಾರ ಸಂಪರ್ಕದಲ್ಲೂ ಕೂಡ ಇರಲಿಲ್ಲ ಶಾಸಕರು. ಕಲಾಪಕ್ಕೆ ಹಾಜರಾಗ್ತಾರಾ ಇಲ್ವಾ ಅನ್ನೋ ಕುತೂಹಲಕ್ಕಂತೂ ಸದ್ಯ ತೆರೆ ಬಿದ್ದಿದೆ. ಸದ್ಯಕ್ಕೆ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ basanagouda daddal. ಯಾಕಂತಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆದ ಹಗರಣದಲ್ಲಿ ಇವರ ಕೈವಾಡ ಇದೆ ಅನ್ನೋದು ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿಬಂದಿತ್ತು. ಶಾಸಕರ ಹೆಸರು, ಮಾಜಿ ಸಚಿವರ ಹೆಸರು. ಈಗ ಬಿ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈಗ daddal ಅವರನ್ನು ಕೂಡ ವಶಕ್ಕೆ ಪಡಿತಾರೆ ಅಂತ ಇದ್ದಂಗೆನೆ ನಾಪತ್ತೆಯಾಗಿದ್ರು. ಎಸ್ ಐ ಟಿ ವಿಚಾರಣೆಯನ್ನ ಎದುರಿಸಿದ ನಂತರದಲ್ಲಿ ಯಾರ ಕೈಗೂ ಕೂಡ ಸಿಕ್ಕಿರ್ಲಿಲ್ಲ ಶಾಸಕರು. ಶಾಸಕರು ಕಾಣೆಯಾಗಿದ್ದಾರೆ, ಹುಡುಕೊಡಿ ಅಂತ ಬಿಜೆಪಿಯವರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ಪೋಸ್ಟರ್ ಮೂಲಕ ಅಭಿಯಾನವನ್ನ ಮಾಡಿದ್ರು. ಇದೀಗ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಶಾಸಕ ಬಸನಗೌಡ daddal.
ಮಣ್ಣಿನ ಕಣದೊಳಗಿನಿಂದ ಚಂದ್ರನ ಒಡಲಿನವರೆಗೆ ಕಣ್ತೆರೆಸಿದ ಜ್ಞಾನ ಕನ್ನಡಿಗರು.
ವಿಚಾರಣೆ ಎದುರಿಸಿ
ಬಿಜೆಪಿ ಪ್ರತಿಭಟನೆ
ಸರ್, ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ಸರ್, ಏನಾಗಿದೆ?
ಒಂದ್ ನಿಮಿಷ, ಬೇರೆ ಮಾತಾಡಿ, ಒಂದ್ ನಿಮಿಷ ಬೇರೆ ಮಾತಾಡಿ.
ವಿಚಾರಣೆ ಎದುರಿಸಿ.
ಸರ್, ವಾಲ್ಮೀಕಿ
ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ವಿಚಾರಣೆ ಆಗಿದೆ ಸರ್, ಏನಾಗಿದೆ?
ಒಂದ್ ನಿಮಿಷ, ಬೇರೆ ಮಾತಾಡಿ, ಒಂದ್ ನಿಮಿಷ ಬೇರೆ ಮಾತಾಡಿ.
ವಿಚಾರಣೆ ಎದುರಿಸಿ.
ಸರ್, ವಾಲ್ಮೀಕಿ
ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ವಿಚಾರಣೆ ಆಗಿದೆ ಸರ್, ಏನಾಗಿದೆ?
ಒಂದ್ ನಿಮಿಷ, ಬೇರೆ ಮಾತಾಡಿ, ಒಂದ್ ನಿಮಿಷ ಬೇರೆ ಮಾತಾಡಿ.
ವಿಚಾರಣೆ ಎದುರಿಸಿ.
ಸರ್, ವಾಲ್ಮೀಕಿ
ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ವಿಚಾರಣೆ ಆಗಿದೆ ಸರ್, ಏನಾಗಿದೆ?
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಈಗ ಎಲ್ಲೂ ಕೂಡ ಇರ್ಲಿಲ್ಲ, ಅಜ್ಞಾತ ಸ್ಥಳದಲ್ಲಿದ್ರು ಶಾಸಕ basanagouda daddal. ಬರ್ತಾರೋ ಇಲ್ವೋ ಅನ್ನೋ ಪ್ರಶ್ನೆ ಇತ್ತು. ಆದ್ರೆ ಈಗ ಅಂತೂ ಇಂತೂ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಸದ್ಯಕ್ಕೇನು ಮಾತಾಡಿಲ್ಲ, ಏನ್ ಹೇಳ್ತಾರೆ ಈಗ? ಸೊ what next ಹಾಗಾದ್ರೆ ಅಂತ.
ಈಗಾಗಲೇ ಅವರು ಮಾತನಾಡಿದ್ದಾರೆ. ಕಾಲ ಊರಿಗೆ ತೆರಳಿದ್ದೆ, ಅದಾದ ನಂತರ ಈಗ ನನಗೆ ವಿಧಾನಸೌಧದಲ್ಲಿ ಅಧಿವೇಶನ ಇರೋ ಇರೋ ಕಾರಣಕ್ಕೋಸ್ಕರ ವಿಧಾನಸೌಧಕ್ಕೆ ಬಂದಿದ್ದೇನೆ. ನನಗೆ ಯಾವುದೇ ಮೂಲಕ daddal ಅವರು ಏನು ತಿರುಗೇಟು ನೀಡುವಂತ ಕೆಲಸವನ್ನು ಮಾಡಿದ್ದಾರೆ. ಎರಡನೇದಾಗಿ ಇಲ್ಲಿಂದ ವಿಧಾನಮಂಡಲದ ಉಭಯ ಸದನಗಳು ಉಭಯ ಸದನಗಳು ಕಲಾಪ ಆರಂಭವಾಗಿದೆ. ಹೀಗಾಗಿ ಅವರು ಅಧಿವೇಶನಕ್ಕೆ ಹಾಜರಾಗಿದ್ದಾರೆ. ಒಂದ್ ವೇಳೆ ಇಡಿ ಅಧಿಕಾರಿಗಳು daddal ಅವರನ್ನ ಬಂಧಿಸುವಂತ ಪ್ರಕರಣ ಕಂಡು ಬಂದಿದ್ದೆ ಆದಲ್ಲಿ ಅದನ್ನ ಸ್ಪೀಕರ್ ಅವರು ಗಮನ ತರಬೇಕಾಗತ್ತೆ. ಹೀಗಾಗಿ ಅವ್ರು ನೇರವಾಗಿ ಈ ಒಂದು ಏನು ವಿಧಾನಸಭೆ ಕಲಾಪದಲ್ಲಿ ಭಾಗವಹಿಸಿರೋ ಕಾರಣಕ್ಕೋಸ್ಕರ ಆ daddal ಅವ್ರಿಗೆ ಪ್ರೊಟೆಕ್ಷನ್ ಸಿಕ್ತಂಗಾಗುತ್ತೆ. ಮತ್ತೆ ಈಗಾಗಲೇ ಅವರು ಎಸ್ ಐ ಟಿ ತನಿಖೆಗೂ ಸಹ ಎರಡು ಎರಡು ಬಾರಿ ಹಾಜರಾಗಿ ಬಂದಿದ್ದಾರೆ. ಹೀಗಾಗಿ ಅಗತ್ಯ ಬಿದ್ದಲ್ಲಿ ಏನು ಇಡಿ daddal ಅವ್ರನ್ನ ವಿಚಾರಣೆಗೆ ಕರೀಬಹುದು, ನೋಟಿಸ್ ಅನ್ನು ಕೊಟ್ಟು, ಇಲ್ಲದಿದ್ದಲ್ಲಿ ನೇರವಾಗಿ ಅವ್ರನ್ನ ಕಸ್ಟಡಿ ತೆಗೆದುಕೊಳ್ಳಿಕ್ಕೂ ಸಹ ಅವಕಾಶ ಇದೆ. ಹೀಗಾಗಿ daddal ಅವರು ಎರಡು ದಿನಗಳ ಕಾಲ ನಾಪತ್ತೆಯಾಗಿ ಮತ್ತು ವಿಚಾರಣೆ ಕರೆಯುವಂತ ಒಂದು ಸಾಧ್ಯತೆ ನಿಚ್ಚಳವಾಗಿದೆ.
ಓಕೆ ಓಕೆ
ಶಿಲ್ಪ.
ಓಕೆ, ಧನ್ಯವಾದ ರಾಜಪ್ಪ ಡೀಟೇಲ್ಸ್ಗಾಗಿ. ಸದನದಲ್ಲಿ ಮಾತನಾಡ್ತೀನಿ, ಇಲ್ಲೇನು ಮಾತನಾಡಲ್ಲ ಅಂದಿದ್ದಾರೆ. ಒಳಗಡೆ ಏನ್ ಮಾತಾಡ್ತಾರೆ, ಯಾವ ವಿಚಾರ ಪ್ರಸ್ತಾಪ ಮಾಡ್ತಾರೆ? ಎಸ್ ಐ ಟಿ ತನಿಖೆ ಮುಂದೆ ಹಾಜರಾಗಿ ಬಂದಿರುವಂತಹ daddal ಅವರಿಗೋಸ್ಕರ ಇಡಿ ಅಧಿಕಾರಿಗಳು ಕೂಡ ಹುಡುಕಾಟವನ್ನ ನಡೆಸಿದ್ರು. ಸೊ ಇಲ್ಲಿಂದ ನೇರವಾಗಿ ಸ್ಪೀಕರ್ ಅನುಮತಿ ಪಡೆದು ಇವ್ರನ್ನ ವಶಕ್ಕೆ ಪಡೆಯುವಂತಹ ಪ್ರಯತ್ನ ಏನಾದ್ರೂ ಆಗತ್ತಾ ಅಥವಾ ಅಲ್ಲೇನಾದ್ರು ಮಾತನಾಡ್ತಾರ ಸದನದಲ್ಲಿ? ಈ ಎಲ್ಲ ವಿಚಾರಗಳನ್ನು ಕೂಡ ಇವತ್ತಿನ ಸೆಷನ್ ಅಲ್ಲಿ ಕಾದು ನೋಡ್ಬೇಕಿದೆ.
ವಿಚಾರಣೆ ಎದುರಿಸಿ. ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ವಿಚಾರಣೆ ಆಗಿದೆ ಸರ್, ಏನಾಗಿದೆ?
ಒಂದ್ ನಿಮಿಷ ಬೇರೆ ಮಾತಾಡಿ, ಒಂದ್ ನಿಮಿಷ ಬೇರೆ ಮಾತಾಡ.
ವಿಚಾರಣೆ ಎದುರಿಸಿ. ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ವಿಚಾರಣೆ ಆಗಿದೆ ಸರ್, ಏನಾಗಿದೆ?
ಒಂದ್ ನಿಮಿಷ ಬೇರೆ ಮಾತಾಡಿ, ಒಂದ್ ನಿಮಿಷ ಬೇರೆ ಮಾತಾಡ.
ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ವಿಚಾರಣೆ ಎದುರಿಸಿ.
ಸರ್ ವಾಲ್ಮೀಕಿ
ವಿಚಾರಣೆ ಎದುರಿಸಿ ಬರ್ತಾ ಇದ್ದಾರೆ. ವಿಚಾರಣೆ ಆಗಿದೆ ಸರ್, ಏನಾಗಿದೆ?
ಒಂದ್ ನಿಮಿಷ ಬೇರೆ ಮಾತಾಡಿ, ಒಂದ್ ನಿಮಿಷ ಬೇರೆ ಮಾತಾಡ.
ನೋಡ್ತಾ ಇದೀವಿ, ಒಟ್ಟಾರೆಯಾಗಿ ಸದ್ಯಕ್ಕಂತೂ daddal ಎಂಟ್ರಿ ಕೊಟ್ಟಿದ್ದಾರೆ. ಬರ್ತಾರಾ ಇಲ್ವಾ? ಅಜ್ಞಾತ ಸ್ಥಳದಲ್ಲಿದ್ದಂತಹ ಈಗ ಶಾಸಕ ಎಂಟ್ರಿ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಎಲ್ಲರ ಒಂದು ಚಿತ್ತ ಇವರ ಮೇಲೆ ಇತ್ತು. ಯಾಕಂತಂದ್ರೆ ಬರ್ತಾರಾ ಇಲ್ವಾ, ಏನಾಗುತ್ತೆ ಇವತ್ತಿನ ವಿಧಾನಸಭೆಯಲ್ಲಿ, ಇವತ್ತು ಅಟ್ಲೀಸ್ಟ್ ಕಲಾಪಕ್ಕಾದ್ರೂ ಬರ್ತಾರಾ? ಯಾಕಂತಂದ್ರೆ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ, ಅಜ್ಞಾತ ಸ್ಥಳದಲ್ಲಿದ್ರು, ಆ ಅಧಿಕಾರಿಗಳ ಕೈಗೂ ಕೂಡ ಸಿಕ್ಕಿರ್ಲಿಲ್ಲ. ಈ ನಿಟ್ಟಿನಲ್ಲಿ ಇವ್ರನ್ನ ಬಂಧಿಸ್ತಾರೆ ಅನ್ನೋ ಭೀತಿಯಿಂದಾನೇ ಈ ರೀತಿಯಾಗಿ ಅಜ್ಞಾತ ಸ್ಥಳದಲ್ಲಿ ಇದ್ರು basanagouda daddal ಅಂತೇಳಿ. ಆದ್ರೆ ಈ ಶಾಸಕ daddal ಎಸ್ಕೇಪ್ ಆಗಿದ್ರ ಹಿಂದೆ ಈಗ ಇದ್ದಕ್ಕಿದ್ದಂಗೆ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟು ಇಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಒಂದು ಒಂದ್ ಒಂದ್ ರೀತಿ ಬಿಜೆಪಿಯ ನಾಯಕರು ಕೂಡ ಒಂದು ಶಾಕಿಂಗ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಹುಡುಕಿ ಕೊಡಿ, ಅವ್ರು ಕಾಣೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ರು. ಇಡಿ ಬಂಧನದ ಭೀತಿಯಿಂದಲೇ ಅಜ್ಞಾತ ಸ್ಥಳದಲ್ಲಿದ್ರು ಆ basanagouda daddal. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಇವರು ಕೂಡ ಸಿಲುಕಿದ್ದಾರೆ. ಯಾಕಂತಂದ್ರೆ ಈ ನಿಗಮದ ಅಧ್ಯಕ್ಷರಾಗಿದ್ದೇನೆ basanagouda daddal, ಹಾಗಾಗಿ ಇಡಿ ಬಂಧನ ಮಾಡ್ತಾರೆ. ಯಾಕಂದ್ರೆ ನಾಗೇಂದ್ರ ಅವ್ರನ್ನ ವಶಕ್ಕೆ ಪಡೆದಿಗಾಗ್ಲೇ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ತಮಗೂ ಕೂಡ ಈಗ ಬಂಧನ ಅನ್ನೋದು ಕಟ್ಟಿಟ್ಟ ಬುತ್ತಿ ಅನ್ನೋ ಕಾರಣಕ್ಕೆ ಯಾರ ಸಂಪರ್ಕಕ್ಕೂ ಕೂಡ ಸಿಗದೆ ರಾತ್ರೋ ರಾತ್ರಿ ಅಂದ್ರೆ ಓಡಾಡ್ಕೊಂಡಿದ್ರು. ಒಟ್ಟಿನಲ್ಲಿ ಒಂದಷ್ಟು ಜನ ಆಪ್ತರನ್ನ ಹೋಗಿ ಭೇಟಿ ಮಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ಅಧಿಕಾರಿಗಳ ಕೈಗೆ ಸಿಕ್ಕಿರ್ಲಿಲ್ಲ ಅನ್ನೋದು. ಈಗ ಇವತ್ತು ಸೆಷನ್ಗೆ ಬರ್ತಾರಾ ಇಲ್ವಾ ಅನ್ನೋ ಪ್ರಶ್ನೆಗಂತೂ ಉತ್ತರ ಸಿಕ್ಕಿದೆ. ಇದ್ದಕ್ಕಿದ್ದಂಗೆ ಬಂದು ಎಂಟ್ರಿ ಆಗಿದ್ದಾರೆ ರಾಯಚೂರು ಗ್ರಾಮೀಣ ಶಾಸಕ basanagouda daddal. ಇಡಿ ವಿಚಾರಣೆಗೆ ಹಾಜರಾಗ್ತಾರಾ ಅನ್ನೋ ಪ್ರಶ್ನೆಗಂತೂ ಈಗ ಸದ್ಯಕ್ಕೆ ಇವತ್ತಂತೂ ಆಗಲ್ಲ, ಸೆಷನ್ ಆರಂಭ ಆಗಿದೆ ಅನ್ನೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.